ಎಲ್ಲ ಧರ್ಮವೂ ಹೇಳೋದು ಒಂದನ್ನೇ, ಹಾಗೆ ಎಲ್ಲ ಧರ್ಮದ ಮೂಲ ಉದ್ದೇಶವೂ ಒಂದೇ ಆದ್ಮೇಲೂ ಕೂಡ ಧರ್ಮದ ಹೆಸರಲ್ಲಿ ಆಗೋ ಸಂಘರ್ಷಗಳು ಗುರುಜಿ ಇತ್ತೀಚೆಗೆ ತುಂಬಾ ವೈಲೆಂಟ್ ಅನ್ಸೋ ರೀತಿಯಲ್ಲಿ ಹಿಂಸಾತ್ಮಕ ಸ್ವರೂಪವನ್ನ ಪಡ್ಕೊಳ್ತಿರೋದನ್ನ ಹಿಂದೆನೂ ನೋಡಿದ್ವಿ, ಈಗಲೂ ನೋಡ್ತಾ ಇದ್ದೀವಿ. ಈಗ ಬಲವಂತದಲ್ಲಿ ಇನ್ನೊಬ್ಬರನ್ನ ಮತ್ತೊಂದು ಧರ್ಮಕ್ಕೆ ಸೆಳೆಯೋ ಪ್ರಯತ್ನ, ಅದನ್ನು ಒಪ್ಪದೇ ಇದ್ದಾಗ ಅವರನ್ನ ಜೀವ ಸಹಿತವಾಗಿ ಉಳಿಸದೇ ಇರೋ ರೀತಿಯ ಪ್ರಯತ್ನಗಳು ಯಾಕೆ ಆಗ್ಬೇಕು ಅಂತ ಇದ್ರ ಕಾರಣ ಏನು ಈ ಥರದ ಪ್ರಕ್ರಿಯೆಗಳು?
ಅದು ಯಾವ ಧರ್ಮ ಅದು ಯಾವ ಧರ್ಮದಲ್ಲಾದರೂ ಮಹಾಪಾಪ. ಜನರೊಳಗೆ ಭಯ ಹುಟ್ಟಿದಾಗ ಮಾತ್ರ ಅವನು ಈ ಕೆಲಸ ಮಾಡ್ತಾನೆ. ನೋಡು, ಸಿಂಹ ಒಂದೇ ಹೋಗುತ್ತೆ, ಗುಂಪು ಕಟ್ಟಿಕೊಂಡು ಹೋಗಲ್ಲ, ನಂಗೆ ಗೊತ್ತಿದ್ದಾಗ ಅಲ್ವಾ? ಜಿಂಕೆಯಲ್ಲಿ ವಿಪರೀತ ಭಯ ಇದೆ, ಅದೇನು ಮಾಡುತ್ತೆ? ಗುಂಪು ಹಾಕ್ಕೊಂಡು ಹೋಗ್ತದೆ. ಹಾಂ, ಕೃಷ್ಣ ಹೋರಾಟಕ್ಕಿಳಿತ ಎದುರುಗಡೆ ಸುಮಾರು ಜನ ಇತ್ತು, ಕೃಷ್ಣನ ಹತ್ರ ಐದೆ. ನಾನು ಹೇಳಿದ್ನಲ್ಲ, ಪ ಮೂ ಐದು ತತ್ವ: ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ. ಪಂಚಭೂತ ತತ್ವವೇ ಪಾಂಡವರು. ನಮ್ಮ ಪ್ರಾಣ ಇರೋದು ಆ ತತ್ವದಲ್ಲಿ. ನಮ್ಮಲ್ಲಿ ನೋಡು, ಕೃಷ್ಣನಿಗಿದ್ದಿದ್ದು ಕೌರವರ ಪರನೂ ಅಲ್ಲ, ಪಾಂಡವರು ಪ ಇಬ್ಬರು ಬ್ಲಡ್ ರಿಲೇಷನ್ನೇ. ಅವನಿಗಿದ್ದಿದ್ದು ಧರ್ಮ ಉಳಿಬೇಕಷ್ಟೇ. ತಪ್ಪು ಯಾರೇ ಮಾಡಲಿ, ನಾನು ಹೇಳ್ತೀನಿ, ಇಸ್ಲಾಮಲ್ಲಿ ತಪ್ಪು ಮಾಡಿದರೆ ಹೊರಗಾಕಿ ಅವನನ್ನು ಮಸೀದಿಯಿಂದ ತೆಗೆದು ಹೊರಗಿಡಿ, ಅವನ ಮನೆಯವ್ರು ಹೊರಗಾಕಲಿ. ನಾನು ಕೇಳಿದ್ದು ಒಂದು ಕಡೆ ಬಂತು ಈ ಪ್ರಶ್ನೆ. ಫಸ್ಟ್ ಅವ್ರ ತಂದೆ ತಾಯಿ ಗೊತ್ತಿರುತ್ತಲ್ಲ ಅವನೇನೇ ತಂದಿಟ್ಟರು. ಹಿಂದೂಗಳಲ್ಲಿ ತಪ್ಪು ಮಾಡಿದ್ರು ಹೊರಗಾಕಿ, ದೇವಸ್ಥಾನದಿಂದ ಹೊರಗಾಕಿ. ರಾಜಕೀಯ ಪಕ್ಷ ಶಾಶ್ವತ ಅಲ್ಲ, ಧರ್ಮ ಶಾಶ್ವತ, ಮನೆ ಶಾಶ್ವತ, ಸೊಸೈಟಿ ಶಾಶ್ವತ. ಹೊರಗಿಡಿ ಅವರನ್ನು. ಕೊರೋನಾ ಬಂದಾಗ ಹೊರಗಿಡಲಿಲ್ಲ ನೀವೆಲ್ಲ, ಹತ್ರದವರನ್ನೇ ತಗೊಂಡೋಗಿ ರೂಮೊಳಗೆ ಇಟ್ಟಿದ್ರಿ.